ನಮಸ್ಕಾರಗಳು. ನನ್ನ ಹೆಸರು ಲೋಕೇಶ್ ಕೆಜಿ. ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ಅಧ್ಯಾಯ ಎರಡು, ಲವ ಪ್ರ ಆಮ್ಲ, ಪ್ರತ್ಯಾಮ್ಲಗಳು ಮತ್ತು ಲವಣಗಳು. ಈ ಚಟುವಟಿಕೆ ಈ ಪಾಠದಲ್ಲಿ ಬರುವ ಚಟುವಟಿಕೆ ಎರಡು ಪಾಯಿಂಟ್ ಎಂಟು. ಚಟುವಟಿಕೆ ಹೆಸರು: ನೀರಿನಲ್ಲಿ ಆಮ್ಲೀಯ ದ್ರಾವಣಗಳು ವಿದ್ಯುತ್ತನ್ನು ಪ್ರವಹಿಸುವುದು. ಬೇಕಾಗುವ ಸಾಮಗ್ರಿಗಳು: ವಿದ್ಯುತ್ತನ್ನು ಪರೀಕ್ಷಿಸಲು ಸಾಧನ, ಆಲ್ಕೋಹಾಲ್, ಗ್ಲೂಕೋಸ್, ಶುದ್ಧ ನೀರು, ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫ್ಯೂರಿಕ್ ಆಮ್ಲ, ಇಂಕ್ ಫಿಲ್ಲರ್. ಮೊದಲನೆಯದಾಗಿ ಆಲ್ಕೋಹಾಲ್ ಅನ್ನು ಒಂದು ಬೀಕರ್ನಲ್ಲಿ ಸೇರಿಸಿ. ನಂತರ ಗ್ಲೂಕೋಸ್ ಅನ್ನು ನೀರಿನಲ್ಲಿ ಮಿಶ್ರಣ ಮಿಶ್ರಣ ಮಾಡಿ ಬೀಕರ್ನಲ್ಲಿ ಸೇರಿಸಿದ್ದೇನೆ. ಶುದ್ಧ ನೀರು, ನಂತರ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿ, ಸಲ್ಫ್ಯೂರಿಕ್ ಆಮ್ಲವನ್ನು ಸೇರಿಸಿ. ಈಗ ನಾವು ವಿದ್ಯುತ್ ಯಾವುದರಲ್ಲಿ ಹರಿಯುತ್ತದೆ ಇಲ್ಲವೆಂದು ಪರೀಕ್ಷಿಸೋಣ. ಇದಕ್ಕೆ ಬ್ಯಾಟರಿ, ಲೈಟ್ ಮತ್ತು ಅಲ್ಯೂಮಿನಿಯಂ ತಂತಿಗಳು ಬೇಕಾಗುತ್ತವೆ. ವಿದ್ಯುತ್ ಸರಿಪಡಿಸಿದೆ ಎಂದು ಪರೀಕ್ಷಿಸಲು ವಿದ್ಯುತ್ ಎರಡನ್ನು ಮುಟ್ಟಿಸಿದರೆ ವಿದ್ಯುತ್ ಬೆಳಗುತ್ತದೆ, ಲೈಟ್. ಈಗ ಆಲ್ಕೋಹಾಲ್ ಅಲ್ಲಿ ಪರೀಕ್ಷಿಸೋಣ. ಆಲ್ಕೋಹಾಲ್ ಅಲ್ಲಿ ವಿದ್ಯುತ್ತನ್ನು ಹರಿಯಲು ಹರಿಯುತ್ತಿಲ್ಲ, ಅಂದರೆ ಇದು ವಿಭಜನೆ ಒಳಪಟ್ಟಿಲ್ಲ. ಈಗ ಗ್ಲೂಕೋಸ್ ಗ್ಲೂಕೋಸ್ನಲ್ಲೂ ಸಹ ವಿದ್ಯುತ್ ಹರಿಯುತ್ತಿಲ್ಲ. ಶುದ್ಧ ನೀರಿನಲ್ಲಿ ವಿದ್ಯುತ್ ಹರಿಯುತ್ತಿದೆ. ಈಗ ಹೈಡ್ರೋಕ್ಲೋರಿಕ್ ಆಮ್ಲ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ ವಿದ್ಯುತ್ ಹರಿಯುತ್ತಿದೆ, ಅಂದರೆ ಇದು ವಿಭಜನೆಗೆ ಒಳಪಟ್ಟಿದೆ. ಸೋಡಿ ಸಲ್ಫ್ಯೂರಿಕ್ ಆಮ್ಲ ಇದರಲ್ಲೂ ಸಹ ವಿದ್ಯುತ್ ಹರಿಯುತ್ತಿದೆ. ಅಂದರೆ ಇದು ವಿಭಜನೆಯಾಗುತ್ತದೆ. ಐದು ರೀತಿಯನ್ನು ಆಮ್ಲ ಮತ್ತು ಪ್ರತ್ಯಾಮ್ಲ ತಗೊಳ್ಳಿ ತೆಗೆದುಕೊಂಡಿದ್ದೀವಿ. ಮೊದಲನೇದಾಗಿ ಆಲ್ಕೋಹಾಲ್, ಎರಡನೇದಾಗಿ ಗ್ಲೂಕೋಸ್, ಮೂರನೆಯದು ಶುದ್ಧ ನೀರು, ನಾಲ್ಕನೇದು ಹೈಡ್ರೋಕ್ಲೋರಿಕ್ ಆಮ್ಲ, ಐದನೇದು ಸಲ್ಫರಿಕ್ ಆಮ್ಲ. ಈ ಮೂರರಲ್ಲಿ ಆಲ್ಕೋಹಾಲ್, ಗ್ಲೂಕೋಸ್, ಶುದ್ಧ ನೀರಿನಲ್ಲಿ ವಿದ್ಯುತ್ ಹರಿಲಿಲ್ಲ. ಅಂದರೆ ವಿಭಜನೆಗೆ ಈ ವಿಭಜನೆ ಕ್ರಿಯೆಗೆ ಇವು ಒಳಪಟ್ಟಿಲ್ಲ. ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫರಿಕ್ ಆಮ್ಲದಲ್ಲಿ ಬಲ್ಬ್ ಬೆಳಗಿತು. ಅಂದರೆ ಈ ಕ್ರಿಯೆಯಲ್ಲಿ ವಿಭಜನೆಗೆ ಒಳಪಟ್ಟಿದೆ. ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದಲ್ಲಿ H plus C L minus ಆಗಿದೆ. ಈ ಸಲ್ಫರಿಕ್ ಆಮ್ಲದಲ್ಲಿ ಎಚ್ ಪ್ಲಸ್ ಎಸ್ ಇದೆ. ಮೂರರಲ್ಲಿ ವಿದ್ಯುತ್ ಬೆಳಗಿದೆ ಮತ್ತು ಇವೆರಡರಲ್ಲಿ ಬೆಳಗಿದೆ. ಇವು ಮೂರರಲ್ಲಿ ಬೆಳಗಿಲ್ಲ. ಅಂದರೆ ಈ ಕ್ರಿಯೆಯಲ್ಲಿ ವಿಭಜನೆಗೆ ಒಳಪಟ್ಟಿವೆ. ಇವು ಇವು ಒಳಪಟ್ಟಿಲ್ಲ, ಇವು ಒಳಪಟ್ಟಿವೆ. ಅಂದರೆ ಬಲ್ಬ್ ಬೆಳಗುತ್ತವೆ, ಇದರಲ್ಲಿ ಬಲ್ಬ್ ಬೆಳಗುವುದಿಲ್ಲ. ಧನ್ಯವಾದ.